ಹ್ಞೂ ಈ ಸಮ್ಮಲ್ಲಿ list three ten two seven ಅಂತ ಕೊಟ್ಟಿದ್ದಾರೆ. The question ಬಂದ್ಬಿಟ್ಟು ಏನಾರ ಟೂ ಇತ್ತು ಅಂದರೆ ರಿಟರ್ನ್, ಅಂದರೆ ಈ ಲಿಸ್ಟಲ್ಲಿ ಟೂ ಇತ್ತು ಅಂದರೆ ರಿಟರ್ನ್ ಟ್ರೂ ಅಂತ ಮಾಡಬೇಕು. If in case ಇಲ್ಲ ಅಂದರೆ ರಿಟರ್ನ್ ಫಾಲ್ಸ್ ಅಂತ ಮಾಡಬೇಕು. ಓಕೆ, ಸಿಂಪಲ್ ಫಾರ್ ಲೂಪ್ ಹಾಕಿದ್ರೆ ನಂಬರ್ ಅಂತ variable in L S T ಅಂತ ತಗೊತೀನಿ, because keyword ಇರುತ್ತೆ ಅದಕ್ಕೋಸ್ಕರ. L S T if number equals to equals to two return true, else continue, else continue. ಯಾವುದು ಸಿಕ್ಕಿಲ್ಲ ಅಂದರೆ just return false. This sum looks easy, but uh, the problem with the sum ಅಂದ್ರೆ ಇಲ್ಲಿ there is something called big O of n. ಅಂದರೆ ಈಗ ಬಂದ ಲಿಸ್ಟ್ ಇದು ಫೋರ್ ಡಿಜಿಟ್ ಇದಾವೆ. ಸೊ that ಎಷ್ಟು ಸರಿ ಲೂಪ್ ಆಗುತ್ತೆ ಅಂದರೆ if the number is at the starting, ಈಗ ತ್ರೀನೇ ಫೈಂಡ್ ಔಟ್ ಮಾಡೋಕೆ ಏನಾರು ಹೇಳಿದ್ರೆ ತ್ರೀ ಸ್ಟಾರ್ಟಿಂಗ್ ಸಿಗೋದು. Consider is number is at the last. ಅವಾಗ ಏನಾಗುತ್ತೆ ಅಂದರೆ ಎಷ್ಟು ಲಿಸ್ಟ್ ದೊಡ್ಡದಿರುತ್ತೋ ಅಲ್ಲಿವರೆಗೂ ಹೋಗಿ it has to find out. So that it's a linear example ಅಂತ ಹೇಳ್ತೀವಿ ನಾವು ಒಂದು ಗ್ರಾಫಲ್ಲಿ time versus input size linear ಅಂದರೆ ಎಷ್ಟು ಲಿಸ್ಟ್ ಸೈಜ್ ಇರುತ್ತೋ ಅಷ್ಟು ಲಿಸ್ಟ್ ಸೈಜ್ ಗಂಟ ಹೋಗುತ್ತೆ. Big O of n linear example ಅಂತ ಕರಿತೀವಿ ಅದಕ್ಕೆ. ಸೊ ಇದನ್ನ ಹೆಂಗೆ ಮಾಡೋದು ಅಂತಂದರೆ ಏನಾರು ಕಟ್ ಡೌನ್ ಮಾಡಿ ಮಾಡೋದಾ ನೋಡೋಣ ಅದು ಹೆಂಗೆ ಅಂತ.